ಪಾಕಿಸ್ತಾನದ ಮಹಾ ಸಂಚು ಬಯಲು, ಉಗ್ರರಿಗೆ ಸಂದೇಶ ಕಳಿಸಲು ಪಾಕ್ ತಂತ್ರ, ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ. ಭಾರತದ ಜೈಲಿನಲ್ಲಿ ಬಂಧಿತರಾಗಿರುವ ಉಗ್ರರಿಗೆ ಸಂದೇಶ ರವಾನಿಸಲು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಹೊಸ ತಂತ್ರವನ್ನ ಅನುಸರಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಡ್ರಗ್ಸ್ ಇನ್ನಿತರ ಮಾದಕ ದ್ರವ್ಯದ ವ್ಯಸನ ಅಂಟಿಸಿ ಅಲ್ಲಿನ ಯುವಕರನ್ನ ದಿಕ್ಕು ತಪ್ಪಿಸಿ ಭಾರತಕ್ಕೆ ಕಳಿಸಲಾಗ್ತಾ ಇದೆ. ಜೊತೆಗೆ ಮಾನಸಿಕ ಅಸ್ವಸ್ಥರಂತೆ ಬಿಂಬಿಸಿ ಅವರನ್ನ ಪಾಕ್ ಆಕ್ರಮಿತ ಕಾಶ್ಮೀರ ಮೂಲಕ ಭಾರತಕ್ಕೆ ಕಳಿಸಲಾಗ್ತಾ ಇದೆ. ಈ ವರ್ಷದ ಜುಲೈನಿಂದ ಇಂತಹ 10ಕ್ಕೂ ಹೆಚ್ಚು ಪ್ರಕರಣಗಳು ವರದಿಯಾಗಿವೆ ಅಂತ ಅಧಿಕಾರಿಗಳು ಸ್ಫೋಟಕ ಮಾಹಿತಿಯನ್ನ ತಿಳಿಸಿದ್ದಾರೆ. ಬಂಧಿತರಾದ ಹಲವರನ್ನ ಜಮ್ಮು, ಪಂಜಾಬ್ ಮತ್ತು ರಾಜಸ್ಥಾನದ ಜೈಲುಗಳಿಗೆ ಕಳುಹಿಸಲಾಗಿದೆ. ಈ ವ್ಯಕ್ತಿಗಳು ಐಎಸ್ಐನ ಕೊರಿಯರ್ಗಳಂತೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಭದ್ರತಾ ಏಜೆನ್ಸಿಗಳು ಶಂಕಿಸಿದ್ದಾರೆ. ಈ ವ್ಯಕ್ತಿಗಳಿಗೆ ಭದ್ರತಾ ಸಿಬ್ಬಂದಿಯ ವಿಚಾರಣೆಯನ್ನ ಎದುರಿಸುವ ತಂತ್ರಗಳ ಬಗ್ಗೆ ಪಾಕಿಸ್ತಾನ ತರಬೇತಿ ನೀಡಿದೆ. ಬಂಧಿತರು ಅನುಮಾನ ಬಾರದಂತೆ ಹೇಗೆ ವರ್ತಿಸಬೇಕು, ವಿಚಾರಣೆ ವೇಳೆ ಏನು ಉತ್ತರ ನೀಡಬೇಕು ಎಂಬುದನ್ನ ಮೊದಲೇ ಅವರಿಗೆ ತರಬೇತಿ ನೀಡಲಾಗ್ತಿದೆಯಂತೆ. ಈಗಾಗಲೇ ಬಂಧಿತ ಹಲವರ ನಡವಳಿಕೆ, ಅವರು ನೀಡ್ತಾ ಇರುವಂತಹ ವಿವರಗಳು ಅಧಿಕಾರಿಗಳಲ್ಲಿ ಅನುಮಾನಕ್ಕೆ ಕಾರಣವಾಗಿದೆ. ಇವರು ದೊಡ್ಡ ಕಾರ್ಯಸೂಚಿ ಇಟ್ಟುಕೊಂಡೇ ಒಳನುಸುಳುವಿಕೆ ಮಾಡಿದ್ದಾರೆ ಎಂಬುದನ್ನು ಇದು ಸೂಚಿಸುತ್ತದೆ. ಅವರ ಮೊಬೈಲ್ ಫೋನ್ಗಳು ಮತ್ತು ಅಂತರ್ಜಾಲದ ಬಳಕೆ ಇನ್ನಿತರ ಮಾಹಿತಿಗಳನ್ನು ಸಂಗ್ರಹಿಸಿ ಅಧಿಕಾರಿಗಳು ತನಿಖೆಯನ್ನ ನಡೆಸುತ್ತಿದ್ದಾರೆ. ಮಹಿಳೆಯರು ಮತ್ತು ಅಪ್ರಾಪ್ತರನ್ನ ಪಾಕಿಸ್ತಾನ ಈ ಕೃತ್ಯಕ್ಕೆ ಬಳಕೆ ಮಾಡಿಕೊಳ್ಳುತ್ತಿದೆ. ಸಂದೇಶ ಹೇಗೆ ರವಾನೆ? ಮಾದಕ ವಸ್ತುಗಳನ್ನು ನೀಡಿ ಜನರ ಬ್ರೈನ್ ವಾಶ್ ಮಾಡೋದು. ಭಾರತದಲ್ಲಿ ಬಂಧಿತರಾಗಿರುವ ಉಗ್ರರಿಗೆ ಯಾವ ಸಂದೇಶ ನೀಡಬೇಕು ಎಂಬ ಬಗ್ಗೆ ಪಾಕಿಸ್ತಾನದಲ್ಲಿ ತರಬೇತಿ ನೀಡಿ ಅವರನ್ನ ರೆಡಿ ಮಾಡಲಾಗುತ್ತೆ. ನಂತರ ಪಿಒಕೆ ಮೂಲಕ ಭಾರತಕ್ಕೆ ಅಕ್ರಮ ಪ್ರವೇಶ ಮಾಡಿಸುತ್ತಾರೆ. ಬಂಧನವಾದ ನಂತರ ನಿಯಮದ ಪ್ರಕಾರ ಇವರನ್ನ ಜೈಲಿನಲ್ಲಿ ಇಡಲಾಗುತ್ತೆ. ಆಗ ಆ ಜೈಲಿನಲ್ಲಿ ಬಂಧಿತರಾಗಿರುವ ಪಾಕ್ ಉಗ್ರರು, ಅವರ ಬೆಂಬಲಿಗರು, ಇತರ ಕೈದಿಗಳ ಜೊತೆ ಸಂಪರ್ಕವನ್ನ ಸಾಧಿಸಿ ಅವರಿಗೆ ಸಂದೇಶವನ್ನ ರವಾನೆ ಮಾಡ್ತಾರೆ. ತನಿಖೆಯಿಂದ ಈ ಮಾಹಿತಿ ಹೊರಬಿದ್ದಿದ್ದು ಪಾಕ್ನ ಕುತಂತ್ರಿತನ ಮತ್ತೆ ಬಯಲಾಗಿದೆ. ಡ್ರಗ್ಸ್ ಕಳ್ಳಸಾಗಾಣಿಕೆಗೂ ಬಳಕೆ. ಹೌದು, ಮಾದಕ ವಸ್ತು ಕಳ್ಳಸಾಗಾಣಿಕೆಗೂ ಕೂಡ ಪಾಕ್ ಇಂತಹದ್ದೇ ತಂತ್ರವನ್ನ ಬಳಸ್ತಾ ಇದೆ. ರಾಜಸ್ಥಾನದ ಬಿಜೂರ್ ಗ್ರಾಮದಲ್ಲಿ ಪಾಕಿಸ್ತಾನಿ ಪ್ರಜೆಯೊಬ್ಬ ಬಂಧಿತನಾಗಿದ್ದ. ಮೇಲ್ನೋಟಕ್ಕೆ ಆತ ಮಾನಸಿಕ ಅಸ್ವಸ್ಥನಂತೆ ಕಂಡು ಬರ್ತಾ ಇದ್ದ. ವಿಚಾರಣೆ ನಡೆಸಿದಾಗ ಆತ ಪಾಕಿಸ್ತಾನದ ಇಬ್ಬರು ಪ್ರಮುಖ ಡ್ರಗ್ ಪೆಡ್ಲರ್ಗಳ ಜೊತೆ ಸಂಪರ್ಕ ಹೊಂದಿರುವುದು ಬೆಳಕಿಗೆ ಬಂತು. ಭಾರತದಲ್ಲಿ ಡ್ರಗ್ಸ್ ಕಳ್ಳಸಾಗಣೆ ಮಾಡಲು ಪಾಕಿಸ್ತಾನ ಆತನನ್ನ ಬಳಕೆ ಮಾಡಿಕೊಳ್ಳುತ್ತಿರುವುದು ಕೂಡ ಖಚಿತಪಟ್ಟಿದೆ. ಬಂಧಿತರ ಬಳಿ ಅರೇಬಿಕ್ ಚೀಟಿ ಪತ್ತೆ. ಇನ್ನು ಕಳೆದ ಜುಲೈನಲ್ಲಿ ಪಾಕಿಸ್ತಾನದ ಅಟಾಕ್ನ ಅಪ್ರಾಪ್ತನೊಬ್ಬ ಪಂಜಾಬ್ನಲ್ಲಿ ಬಂಧಿತನಾಗಿದ್ದ. ಆತನಿಂದ ಭದ್ರತಾ ಸಿಬ್ಬಂದಿ ಅರೇಬಿಕ್ ಬರವಣಿಗೆಯನ್ನ ಹೊಂದಿರುವ ಚೀಟಿಯನ್ನ ವಶಕ್ಕೆ ಪಡೆದಿದ್ದರು. ಈ ಕಾಗದ ಒದ್ದೆಯಾಗಿದ್ದ ಕಾರಣ ಸಂದೇಶ ಏನು ಎಂಬುದನ್ನ ಪತ್ತೆ ಮಾಡಲು ಸಾಧ್ಯವಾಗಲಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ.
ಒಟ್ಟಿನಲ್ಲಿ ಪಾಕಿಸ್ತಾನ ಭಾರತದ ವಿರುದ್ಧ ತನ್ನ ಶಕುನಿ ಬುದ್ಧಿಯನ್ನ ತೋರಿಸ್ತಾಲೇ ಇದೆ. ಪಾಕ್ನ ಈಗ ಮತ್ತೊಂದು ಮಹಾಸಂಚು ಬಯಲಾಗಿದ್ದು, ಮುಂದಿನ ದಿನಗಳಲ್ಲಿ ಭಾರತ ಇದಕ್ಕೆ ಯಾವ ರೀತಿ ಉತ್ತರವನ್ನ ಕೊಡುತ್ತೆ ಎಂಬುದನ್ನ ಕಾದ್ ನೋಡಬೇಕು.